ನಡೆದು ಬಿಡು ನೀನು.
ನೀ ಮಾತಾಡಬೇಡ.
ನೀ ಇಲ್ಲಿ ಬರಬೇಡ, ನಿಂಗೆ ಅವಶ್ಯಕತೆ ಇಲ್ಲ ಇದು.
ಇಲ್ಲ, ಹೋಗತ್ಲಾಗ.
ಇಲ್ಲಿ ಬರುವ ಅವಶ್ಯಕತೆ ಉಂಟು ನಮಗೆ, ನಿಮ್ಮ ಹತ್ರ ಮಾತಾಡುವ ಅವಶ್ಯಕತೆ ಇಲ್ಲ.
ಮತ್ತೆ ಇಲ್ಲಿ ಯಾಕೆ ಬಂದಿ? ನನ್ನ ಯಾಕೆ ಬಂದಿಲ್ಲ?
ಈ ವ್ಯವಹಾರಕ್ಕೆ ಬರಬೇಡ ನೀನು,
ನನ್ನ ಯಾಕೆ ಬಂದಿಲ್ಲ?
ಈ ವ್ಯವಹಾರಕ್ಕೆ ನಮ್ಗೆ
ಅಲ್ಲಪ್ಪ, ನನ್ನ ನೀ ಯಾಕೆ ಬಂದೆ?
ಈ ವ್ಯವಹಾರಕ್ಕೆ ಬರಬೇಡ ನೀನು.
ಕೊಳ್ಳೆ ಹೊಡೆಯಕ್ಕೆ ಈ ಸಂಬಂಧ ಇಲ್ಲಲ್ಲ.
ಕೊಳ್ಳೆ ನೀವು ನಿಮ್ಗೆ ಸಂಬಂಧ ಇಲ್ಲ ಇದು. ಮತ್ತೆ ಉದಾಹರಣೆ ಕೊಟ್ಟು ನಾನು ತೋರ್ಸಕ್ ಬಂದೆ. ಏನ್ ನೀವು ಮಾಡಿದ ದರ್ಬಾರ್ ಆಗತ್ತೆ ಇವ್ರದ್ದು? ಏನು ಒಂದು ಆಯ್ತು, ಸಣ್ಣ ಪುಟ್ಟ ತಪ್ಪಾಗೈತೆ ನಮ್ಗೆ ಗೊತ್ತಲ್ಲ.
ಇವತ್ತು ರಾತ್ರಿ ಬೆಳಗಾದ್ರೂ ನಾ ಈ ಗೋಡನ್ ಬಾಗ್ಲಾಕ ಕೊಡೋಲ್ಲ ನಾನು.
ಸಂಸ್ಥೆ ಸ್ವಲ್ಪ ಸಣ್ಣ ಪುಟ್ಟ ತಪ್ಪಾಗಿದೆ. ಅವಾಗ ಹೇಳಿ ಸುದರ್ಶನ ಹೆಂಗಾರ ಮಾಡಿ ಸರಿ ಮಾಡೋಣ ಅಂತ ಹೇಳ್ತೀನಿ. ಅವಾಗ ಹೇಳಿ ಇದು ಈ ರೀತಿ ಮಾತಾಡ್ತಾರೆ ನೀವು.
ಇಲ್ಲ ಇಲ್ಲ,
ಯಾರು ಅವರು? ಆಫೀಸರ್
ಅಲ್ಲಲ್ಲ,
ವ್ಯಾಪಾರಸ್ಥ ಅವನಿಗಾಗಿದ್ದ ಅಡಿಕೆ ಬೋಳ್ಕೆತ್ತಿ ನಮ್ಮ ಅವ್ವ ಮಾತಾಡ್ಕೊಂಡು ಅಡಿಕೆ ವ್ಯಾಪಾರಸ್ಥರು ವ್ಯಾಪಾರಸ್ಥರು.
ವ್ಯಾಪಾರ. ಹಾ,
ಅವ್ರಿಗೆ ಇಲ್ಲ.
ಈಗ ಅವ್ನು ನಮ್ಗೆ ಸಂಬಂಧ ಇಲ್ಲ, ಅವ್ರು ಮಾತಾಡೋದು ಇದಿಲ್ಲ.
ನೀವು ಮತ್ತೆ ನೋಡಿ, ಅದು ಯಾರು ಫಸ್ಟ್ ಆಗಿದ್ದು ಅವರಿಗೆ ಅಲಾಟ್ ಮಾಡಿ, ಅವರಿಗೆ ಅಲಾಟ್ ಮಾಡಬೇಕು.
ನಾ ಅದೇ ಹೇಳಿದ್ದೇನೆ, ಎಲ್ಲರಿಗೂ ಅದೇ ಮಾಡಿ ಅವರಿಗೆ ನಾ ಹೇಳಿಬಿಟ್ಟಿದ್ದೇನೆ ಆವಾಗಲೇ.
ಅದನ್ನು ಅವರಿಗೆ ಅದನ್ನು ಸರಿ ಮಾಡಿಕೊಡಿ.
ಈಗ ನೀವು ಮತ್ತೆ ಹಂಗೆ ಬಿಲ್ ಕೊಡೋದಲ್ಲ. ಅದೇ ಸರ್, ನಾ ಹೇಳ್ತಾ ಇದ್ದೆ ಆವಾಗಲೇ.
ಅಲ್ಲ, ಹಿಂಗಿದ್ದು ಎಷ್ಟಾಗದೆ ಇಷ್ಟೊತ್ತೊಳಗೆ? ಇಷ್ಟು ದಿವಸದಲ್ಲಿ ಎಷ್ಟು ಆಗದೆ ಬೇಕು ನಮಗೆ?
ಇವತ್ತು ಒಂದಿನ ಆಗಿದ್ದಲ್ಲ ಇದು.
ಇವತ್ತು ಒಂದ್ ದಿವಸ ಆಗಿದ್ದಲ್ಲ.
ಎಷ್ಟು ದಿವಸದ ಲಿಸ್ಟ್ ಬೇಕು ನನಗೆ? ಈ ಒಂದು ತಿಂಗಳ ಲಿಸ್ಟ್ ಬೇಕು.
ನೀವು ಇವತ್ತು ಒಂದಿನದ ಕತೆ ಹೇಳೋದಲ್ಲ ಇದು.
ಇವತ್ತು ಒಂದು ದಿವಸ ಎಷ್ಟು ಲಕ್ಷ ಹೊಡೆದ್ರಿ?
ಇವತ್ತು ಒಂದೇ ದಿನಕ್ಕೆ ಎಷ್ಟು ಲಕ್ಷ ಗೊತ್ತಾ? 1.5 ಲಕ್ಷ ರೂಪಾಯಿ ಐತಿ ಡಿಫ್ರೆನ್ಸ್.
ಎಷ್ಟು ಲಕ್ಷ ಹೊಡೆದ್ರಿ ಯಲ್ಲಾಪುರದಲ್ಲಿ? ಬೇಕಲ್ಲ ನನಗೆ.
1.5 ಲಕ್ಷ ಡಿಫ್ರೆನ್ಸ್ ಐತಿ ಇವತ್ತು ಒಂದಿನ ಅಡಿಕೆ. ಇವತ್ತು ಮಾರಾಟ ಎಷ್ಟೈತೆ ಹಣೆ ಬರ
ಅದು ಮಾಡಿಕೊಡಿ. ಅವ್ರಿಗೆ ಲಿಸ್ಟ್ ಕೊಡಿ. ಅವರಿಗೆ ಲಿಸ್ಟ್, ಅವ್ರು ಕೇಳಿದ್ರೆ ಲಿಸ್ಟ್ ಕೊಡಿ. ಇವತ್ತಿಂದ ಅವರು ಸರಿ ಮಾಡ್ತಾರೆ.
ಮಾತಾಡ್ತಾರೆ ಇವತ್ತಿಂದಲ್ಲ ರೀ, ನನಗೆ 1.5 ತಿಂಗಳಿಗೆ ಬೇಕು.
ಅದೇ ನಿಮ್ಗೆ ಎಷ್ಟು ತಿಂಗಳದು ಅವರು ಮಾಡಿಕೊಡ್ತಾರೆ.
ಅದನ್ನ
ಅವರಿಗೆ ಅವರು APM sir ಕೊಡ್ತಾರೆ, ಏನು ತೊಂದರೆ
ಬೇಕು ನನಗೆ ಮಾಹಿತಿ.
ನಿಮಗ ಒಂದು APMC ಒಂದು ಮಾಹಿತಿ ಕೊಟ್ಟು ನಿಮ್ದು ಒಂದು ಮಾಹಿತಿ ಬೇಕು. ಅವ್ರದ್ದೊಂದು ಏನ್ ಮಾಡ್ತೇವೆ?
ನಿಮ್ದು ಒಂದು ಮಾಹಿತಿ ಬೇಕು.
ಅದು ನಮ್ದು ಕೊಡ್ತೇವೆ, ನಮ್ದು
ಹಾ,
ನಿಮ್ದು ಟೆಂಡರ್ ನೀವು ಯಾವ್ಯಾವ ಬೋರ್ಡ್ ಹಚ್ಚಿರಿ ಅದು ಅಷ್ಟು ಒಂದು ತಿಂಗಳದ್ದು ಬೇಕು ಮಾಹಿತಿ.
ನಮ್ದು ಕೊಡ್ತಾರೆ, ನಮ್ದು ಕೊಡ್ತಾರೆ, ತೊಂದರೆ ಇಲ್ಲ.
40 ಬರ್ದವ ಯಾಕೆ ಬಿಡ್ತಾನ?
40 ಬರ್ದವ ಏನಾಗ್ತದೆ, ಅವನು ಆ ಕಡೆ ಬೇರೆ ಅಡಿಕೆ ಇದ್ರೆ ಅಲ್ಲಿ ನೋಡಿ ಕೆಲವು ಬರೆದಿರ್ತದೆ, ಅವನಿಗೆ ತಪ್ಪಿರ್ತದೆ,
ಅವ್ನಿಗೆ ಕ್ಯಾನ್ಸಲ್ ಮಾಡ್ಬೋದಲ್ಲ,
ತಪ್ಪು ಅಲ್ಲ,
ಆದ್ರೆ ಕ್ಯಾನ್ಸಲ್ ಮಾಡ್ಬೋದು.
ಕ್ಯಾನ್ಸಲ್ ಮಾಡ್ಬೋದಲ್ಲ.
ರಾಂಗ್ ಅದು, ರಾಂಗ್ ಸರ್, ಅದು ರಾಂಗ್ ಅದು.
ಅದು ರಾಂಗ್.
ಯಾಕಂದ್ರೆ ಅವ್ನು ಬರೋದ ನಂತರ ಉಳುಕಾಗಲಿ ಚಲೋ ಇರಲಿ, ಅವ್ನು ತಗೊಳ್ಳೇಬೇಕು ಕಾಂಟ್ರಾಕ್ಟ್
ಕ್ಯಾನ್ಸಲ್ ಮಾಡ್ಬೇಕಲ್ರಿ ಆಗ.
ಇಲ್ಲ, ಅದು ತಗೊಳ್ಳಿಕ್ಕೆ ಬೇಕು.
ಅವನು ಬೇಕದು.
ಅಲ್ಲ, ರೈತರಿಗೆ ಏನಿರ್ತದೆ, ನನ್ನ ಅಡಿಕೆ ಅಷ್ಟು ರೇಟ್ ಆಗುದಿಲ್ಲ, 38 ಆದ್ರೆ ಹೈಯೆಸ್ಟ್ ರೇಟ್ ಆಯ್ತು ಆದ್ರೆ ಅವನೇ ಇದ್ರೆ ಮಾಡ್ಕೊಡ್ಬೋದು,
ಅಂದ್ರೆ ಅದು ದುಡ್ಡು ತುಂಬಕಲ್ಲಿ ಬಿಟ್ಬಿಟ್ಟು ಅವನ ಹೊಂದಾಣಿಕೆ ಬಿಟ್ಟು ಹೋಗ್ಬೋದು ಅಲ್ಲಿಂದ.
ಬಿಟ್ಟು ಹೋಗ್ಬೋದು.
ಆದ್ರೆ ಬೋರ್ಡ್ನಾಗ
ಅಲ್ಲ,
ಆದ್ರೆ ಈ ಕಾಯ್ದೆ ಏನಿದೆ, ಯಾವ ರೇಟ್ ನಿಮ್ಗಾದ್ರೆ ಅದೇ ಕೊಡ್ಬೇಕು ಉಂಟು ಕಾಯ್ದೆ ಆಗುಂಟು.
ಇದೇನು ಗೋಲಲ್ರಿ, ಇದು ಗೋಲಲ್ರಿ.
ಹೈ ರೇಟ್ ಯಾವ್ದು ಐತಿ.
ಹಾ
31,629, 28,000 ಔಟ್ ಮಾಡಿದ್ದಾರೆ ಅವರು.
ಹಾ ಹಾ.
ಇದೇನು ಗೋಲಲ್ಲ, ಇದು ಗೋಲು ಅಲ್ಲ, ಬೋಲು ಅಲ್ಲ, ಇದು ಅಡ್ಜಸ್ಟ್ಮೆಂಟ್. ಏನ್ರಿ ಅಡ್ಜಸ್ಟ್ಮೆಂಟ್ ನಿಮಗಾಗಿರ್ತದೆ. ನಾನು ಈ ಸೆಕೆಂಡ್ ಇಂಥವನಿಗೆ ಆಗದೆ ಅಂತಾನೆ, ಏ ಸೆಕೆಂಡ್ ಅವನಿಗೆ ಬಿಟ್ಬಿಡು, ನಾವು ಒಂದೊಂದು ಸಾವಿರ ಇಟ್ಕೊಂತೇವೆ, ಅದರಲ್ಲಿ 31,000 ಯಾಕೆ ಕೊಡೋದು? ನಾವು ಟೆಂಡರಲ್ಲಿ ಮಾಡ್ತೇವೆ, ಹಿಂಗೆ ಆನ್ಲೈನ್ ಟೆಂಡರ್ ಮಾಡ್ತೇವಲ್ಲ ಸರ್ಕಾರದ್ದು, ಅಲ್ಲಿಂದ ಗೌರ್ಮೆಂಟ್ ಟೆಂಡರಿಗೆ ಹೋಗ್ತೇವಲ್ಲ, ನಾವು ಮಾಡ್ತೇವೆ.
ಈಗ ನಾನೇ ನಿನ್ನೆ ಒಂದು ಟೆಂಡರ್ ಕ್ಯಾನ್ಸಲ್ ಮಾಡ್ತಿದ್ದೆ. ನಾನು ಒಬ್ಬ ಕಾಂಟ್ರಾಕ್ಟ್ ಆಗಿ ಹೇಳ್ತೇನೆ, ಟೆಂಡರ್ ಹಾಕಿದೆ, ನನಗೆ ಹಾಕ್ಸೋದು ಮಿಸ್ಟೇಕ್ ಆಯ್ತು ನಂದೆ. ಆವಾಗ ಅಲ್ಲಿ ಏನಾಯ್ತು, ನನ್ಗೆ ಕ್ಯಾನ್ಸಲ್ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ, ನಾನು ತಗೊಳ್ಳೇಬೇಕಲ್ಲ ನುಕ್ಸಾನ್ ಆದರೂ.
ಕ್ಯಾನ್ಸಲ್
ಆದ್ರೆ ಪೇಪರ್ಸ್ ಒಂದು ಹಾಕೋದು ಹೆಚ್ಚು ಮೇಲೆ ನಾನು ಡಿಲೀಟ್ ಮಾಡಿದೆ. ಇಲ್ಲ, ನಾನು 25-30 ಸಾವಿರ ರೂಪಾಯಿ ಇದು 8 ಲಕ್ಷ ರೂಪಾಯಿ ಕಟ್ಟೋದು.
ಇಲ್ಲ, ಈಗ
ಅಲ್ಲ, ವಿಷಯ ಆಯ್ತು ನಿಮಗೆ.
ನಾವು ಡಿಕ್ಲೇರ್ ಆಗೋದ್ರ ಒಳಗೆ ನಿಮ್ಗೆ ಎಂಟ್ರಿ ಮಾಡದಿದ್ರು ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ಅಂದ್ರೆ ಎಂಟ್ರಿ ಆಗಿ ಅಪ್ಲೋಡ್ ಆಗದಿದ್ರು ಕ್ಯಾನ್ಸಲ್ ಮಾಡ್ಲಿಕ್ಕೆ ಬರ್ತದೆ.
ಕ್ಯಾನ್ಸಲ್ ಮಾಡೋದು
ಇಲ್ಲಾಂದ್ರೆ ಮತ್ತೆ ಹೇಳ್ಬೇಕು, ಡಿಕ್ಲೇರ್ ಆಗೋಕ್ಕಿಂತ ಮುಂಚೆ ನಮ್ದು ಭೂಲ್ ಆಗದೆ ಹೇಳಿದ್ರೆ ಮಾಡ್ಬೋದು. ಈಗ ನನಗೆ ತಪ್ಪು ಬರೆದು ಬಿಟ್ಟಿದ್ದೆ, ಆಮೇಲೆ ಮತ್ತೆ ನೆನಪಾಯ್ತು ಬಂದೆ.
ಅಲ್ಲ, ಆಗ್ತದೆ, ತಪ್ಪು ಆಗದೆ
ಅಲ್ಲ, ಗೋಲ್ ಆಗುದು ಯಾವಾಗ?
ಇಲ್ಲ,
ಇಲ್ಲ ಸರ್,
ನೀವು ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಗೋಲ್ ಆಗುದು ಯಾವಾಗ?
ನೋಡ್ರಿ,
ಇದಕ್ಕೆ
ಕಾಳು ಮೆಣಸು ಅಡಿಕೆ ಒಟ್ಟಿಗೆ ಹಾಕಿದ್ದಾರೆ, ಸರಿ ತಿಳ್ಕೊಳ್ರಿ.
ಡೈಲಿ ನಾವು ಇದು ಹಾಕಿ.
ಸರಿ, ನೀವು ಕೊಟ್ಟ ಕಾಪಿ ಒಂದು ಎರಡು
ನೀವು ಕಾಳು ಮೆಣಸು ವ್ಯಾಪಾರಕ್ಕೆ ಬಂದವರು
ಅಲ್ಲ, ಅದೇ ನಾವು ಅದೇ
ಸರಿ
ಅಥವಾ ಕೆಂಪು ಅಡಿಕೆ
ಹೇಳಿದ್ರು.
ತಿದ್ದುಪಡಿ ಯಾಕೆ ಮಾಡ್ಯಾರ ಕೇಳ್ತೇವೆ.
ವ್ಯಾಪಾರಕ್ಕೆ ಬಂದವರು, ಸುದ್ದಿ ಹೇಳ್ತಾ ಸುದ್ದಿ ಹೇಳ್ತಾ
ನಿಮ್ದು. ನಾವು APMC ಬಗ್ಗೆ ನಾನು ಮಾತಾಡ್ತೀನಿ.
ಹೌದು, ಅಲ್ಲ ಅದು ಆಗೋದು.
ನಂಬರ್ ನೋಡಿ ಕಾಳು ಮೆಣಸು ರೇಟ್ ಹಾಕಿರ್ತೀರಿ, 60,000 ರೂಪಾಯಿ ಹಾಕ್ಬಿಡ್ತೀರಿ.
ಅಲ್ಲ, ಅಡಿಕೆನೆ 1000 2000 ರೂಪಾಯಿ ಆದ್ರೂ ನಾವ್ ಏನು ಹೇಳುದಿಲ್ಲ.
ಈಗ 32,000 34,000 ಆಗಿತ್ತು. ಈಗ 30,000 ಆಗಿದೆ.
ಭೂಲ್ ಆದಾಗ ಏನ್ ಮಾಡ್ಬೇಕಂದ್ರೆ ಒಂದು ರೈತ ಇದ್ದಾನೆ ನೋಡಿ, ಭೂಲ್ ಆಗದೆ ಕಡಿಮೆ ಮಾಡ್ಕೊಂಡು ನಾವು ನೋಡ್ಬೇಕು.
ನಿಮಗೆ ಗೋಲು ಅವ್ರು ನೋಡ್ಕೊಳ್ಳಿ, ವ್ಯಾಪಾರಸ್ಥರು ಅವರು ನಮಗೆ ಎಷ್ಟು ಬಂದದ್ದು ನಾವು ಹಾಕ್ಬೇಕು.
ನಾವು ಒಬ್ಬರೇ ಕೊಡಲ್ಲ.
ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡಿ ಮಾರನೇ ದಿವಸ ತೆಗೀರಿ
60 ತೆಗಿಲಿ.
ಅದು ಏನು?
ಟೆಂಡರ್.
ನಾವು ಅದೇ ಹೇಳಿದ್ವಿ, ನಾವು ಅದೇ ಹೇಳಿದ್ವಿ.
ನಾನು ಇಲ್ಲೇ ಬಂದೆ, ನಾ ಇಲ್ಲೇ ಇಲ್ಲೇ ಆಗಿಲ್ಲ.
ಒಂದು ಮಾಹಿತಿ ಅಲ್ಲ, ಒಂದು ಮಾಹಿತಿ ಏನು ಒಂದು ಪೇಪರ್ ಸರಿ ಆಯ್ತು, ಒಂದೇ ರೋಡ್ನೇ ಒಂದೇ ಇಲ್ಲಿ ಒಂದು ಒಂದೇ ಇರ್ಬೇಕಲ್ಲ.
ನಾ APMCಗೆ ಯಾಕೆ ಹೋಗುದೆ?
ಹೌದು, ಅಲ್ಲ ಅದು ಏನಾಗ್ತದೆ, ಈಗ ಇಲ್ಲಿ ಟೆಂಡರ್ ಡಿಕ್ಲೇರ್ ಆಗ್ತದಲ್ಲ, ಡಿಕ್ಲೇರ್ ಆದ್ಮೇಲೆ ಒಂದ್ ಬಾರಿ ಆದ್ಮೇಲೆ ಮತ್ತೆ ಅದನ್ನ ಅವ್ರು ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ನಾನು APMCಗೆ ಯಾಕೆ ಹೋಗುದೆ?
ಸರಿ,
ಸೊಸೈಟಿ ಅವರು ಕಂಪ್ಲೇಂಟ್ ಮಾಡಿದ್ರೆ ಇದೊಂದು ನೋಟ್ ಸೆಕೆಂಡ್ ಮಾಡಿ ಕೊಡಪ್ಪ ಹೇಳಿದ್ರೆ ಅವ್ರು ಮಾಡ್ಬೋದು.
ರೈತರು ಮಾರುವುದು ವ್ಯಾಪಾರ ಮಾಡೋದು ಇಲ್ಲಿ. ಟೆಂಡರ್ ಹಾಕೋದು ಇಲ್ಲಿ.
ಈಗ ಇವ್ರಿಗೆ ಇವ್ರು ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ಇವ್ರು ಬಂದು ದುಡ್ಡಿಂದ ಮಾಡುದಿಲ್ಲ,
ನೀವು
ರೈತರಿಗೆ ಫೋನ್ ಮಾಡ್ತೇವೆ ನಾವು.
ಇವ್ರು ರೈತರು ಫೋನ್ ಮಾಡ್ತಾರೆ.